ಕರ್ನಾಟಕ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಮನೆ ಕಟ್ಟಬೇಕಾದ್ರೆ ಮನೆಯ ಸುತ್ತಮುತ್ತ ಪರಿಸರ, ಅಂದ್ರೆ ಮನೆ ಸುತ್ತಮುತ್ತ ಕಟ್ಟಬೇಕಾ ಮನೆ ಕಟ್ಟಬೇಕಾದ್ರೆ ಆ ಸುತ್ತಮುತ್ತ ಏನಿದೆ, ಆ ನಿಮಗೆ ಒಂದು ಫೋರೆಸ್ಟ್ ಕ್ಲೀನ್ ಅಂದ್ರೆ ಒಂದು ಸ್ವಚ್ಛತೆ ಏನಿದೆ ಅದು ಕಾಪಾಡ್ಕೊಳ್ಳೋದು ತುಂಬಾ ಕಷ್ಟ. ಆ ಸ್ವಚ್ಛತೆ ಇಲ್ಲ ಅಂತಂದ್ರೆ ನಿಮ್ಗೆ ಅಕ್ಕಪಕ್ಕ ಯಾರಾದ್ರೂ ಮನೆ ನೋಡೋದಕ್ಕೆ ಬಂದಾಗ ನಿಮ್ಗೆ ತುಂಬಾ ಗಲೀಜಾಗಿ ಕಾಣುತ್ತೆ. ಮತ್ತೆ ನಿಮ್ಗೂ ಅಷ್ಟೇ ಓಡಾಡೋದಕ್ಕೆ ತುಂಬಾ ಕಿರಿಕಿರಿ ಅನ್ಸುತ್ತೆ. ಎಲ್ಲೆಂದಲ್ಲಿ ಪ್ಲಾಸ್ಟಿಕ್ಕು, ಎಲ್ಲೆಂದೆಲ್ಲಿ ಉಗ್ದಿರುವಂಥದ್ದು, ಎಲ್ಲೆಲ್ಲಿ ಗುಟ್ಕಾ ಪ್ಯಾಕೆಟ್ಗಳು, ಸಿಮೆಂಟ್ ಚೀಲಗಳು, ಮರಳು, ಅದು ಜಲ್ಲಿ, ಮೊಳೆಗಳು, ಹಲಿಗೆ ಪೀಸ್ಗಳು ಎಲ್ಲ ಎಲ್ಲೆಂದಲ್ಲಿ ಬಿದ್ದಿರುತ್ತೆ. ಸೊ ನಾವು ಇದನ್ನ ತುಂಬಾ ಜನ ಲೇಬರ್ಸು ಇದರಲ್ಲಿ ಸೈಟಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಇವತ್ತು ಬಂದ್ ಲೇಬರು ನಾಳೆ ಬರಲ್ಲ, ನಾಳೆ ಇವ ಇನ್ನೊಂದು ಹತ್ತು ದಿವಸ ಕೆಲಸ ಮಾಡಿರೋ ಲೇಬರ್ ನೆಕ್ಸ್ಟ್ ಇನ್ನೊಂದು ಸೈಟಲ್ಲಿ ಕೆಲಸ ಮಾಡ್ತಿರ್ತಾರೆ. ಸೊ ಲೇಬರ್ ಅಕಸ್ಮಾತ್ ನಾವು ಹೇಳಿದ್ರು ಒನ್ ಆರ್ ಟೂ ಡೇಸ್ ನಾವು ಇಂತಲ್ಲಿಗೆ ಕಸಗಳನ್ನ ಹಾಕಿ ಅಂದಾಗ ಒಂದ್ ಎರಡು ದಿವಸ ಹಾಕ್ಬೋದು, ಕಂಟಿನ್ಯೂ ಮಾಡೋದು ಕಷ್ಟ. ಯಾಕಂದ್ರೆ ಬೇರೆ ಬೇರೆ ಸೈಟಲ್ಲಿ ಬೇರೆ ಬೇರೆ ಅಟ್ಮಾಸ್ಫಿಯರ್ ಇರುತ್ತೆ. ಕೆಲವು ಸೈಟಲ್ಲಿ ಕೇಳೋದೇ ಇರೋದಿಲ್ಲ, ಹೆಂಗ್ ಬಿದ್ರೂ ತೊಂದರೆ ಇಲ್ಲ ಅಂತಾರೆ. ಕೆಲವು ಸೈಟಲ್ಲಿ ತುಂಬಾ ಫೋರೆಸನ್ನ ಮೀನ್ಸ್ ಫೋರೆಸ್ ಅಂತ ಏನ್ ಹೇಳ್ತೀನಿ, ಸ್ವಚ್ಛತೆಯನ್ನ ತುಂಬಾ ಹ್ಮ್ ಕೇಳ್ತಾ ಇರ್ತಾರೆ. ಸ್ವಚ್ಛತೆ ಬೇಕೇ ಬೇಕು ಅಂತಿರ್ತಾರೆ, ತುಂಬಾ ಎಲ್ಲದಕ್ಕೂ ಕಿರಿಕಿರಿ ಮಾಡ್ತಾ ಇರ್ತಾರೆ, ಆ ತರ ಇರುತ್ತೆ. ಸೊ ನಮ್ಮ ಸೈಟಲ್ಲಿ ನಮ್ಮ ಮನೆ ಏನ್ ನಾವು ಕಟ್ತಾ ಇದೀವಿ, ಇಲ್ಲಿ ಸುತ್ತಮುತ್ತ ನಾವು ಯಾವ ತರ ಇಟ್ಕೊಂಡಿದೀವಿ, ಯಾವ ತರ ಇದೆ, ಸೊ ಯಾವ ತರ ನಮ್ಗೆ ತೊಂದರೆ ಆಗ್ತಾ ಇದೆ, ನಾವು ವೀಕ್ಲಿ ಒನ್ಸ್ ಕ್ಲೀನ್ ಮಾಡ್ತಾ ಇದೀವ, ಇದೆಲ್ಲದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಅದಕ್ಕೂ ಮುಂಚೆ Kashyap Vlogs Kannada ಚಾನಲ್ ಇಲ್ಲಿ ಬರುವಂತ ಕಂಟೆಂಟ್ ನಿಮ್ಗೇನಾದ್ರು ಇಷ್ಟ ಆದ್ರೆ ಸೊ ಆದಷ್ಟು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಂಟೆಂಟ್ಗೆ ಹೋಗೋಣ. ಸೊ ಇದೊಂದು ಮನೆ ಫ್ರಂಟ್ ವ್ಯೂ. ಸೊ ಬೆಳಿಗ್ಗೆ ನಾನು ಒಂದು ವಾಟರ್ ಕ್ಯೂರಿಂಗ್ ಹೋದಾಗ ಆಲ್ಮೋಸ್ಟ್ ಈ ಲುಕ್ಕಲ್ಲಿ ಇರ್ತೀನಿ, ಅಂದ್ರೆ ಈ ಥರ ಡ್ರೆಸ್ ಕೋಡಲ್ಲಿ ಇರ್ತೀನಿ. ಡೈಲಿ ಮಾರ್ನಿಂಗ್ ವಾಟರ್ ಕ್ಯೂರಿಂಗ್ ಬಂದಾಗ, ಅಂದ್ರೆ ಹೋದಾಗ. ಸೊ ಮನೆ ಸುತ್ತಮುತ್ತ ಯಾವ ಥರ ಇದೆ ನೋಡಿ ನೀವೇ ಒಂದ್ಸರಿ. ಸೊ ಒಂದಷ್ಟು ಅಲ್ಲಲ್ಲೇ ಸಿಮೆಂಟ್ ಚೀಲಗಳು ಬಿದ್ದಿದ್ದಾವೆ, ಆದಷ್ಟು ಒಂದ ಅಲ್ಲಲ್ಲೇ ಎತ್ತಿಡೋ ಕೆಲಸ ಮಾಡಿದ್ವಿ. ಇಲ್ಲೂ ಕೂಡ ನೀವು ನೋಡ್ಬೋದು ಸಿಮೆಂಟ್ ಚೀಲಗಳು ಒಂದೇ ಕಡೆ ಹಾಕೊಂಡಿದ್ವಿ. ಸೊ ಕೆಳಗಡೆ ಕಬ್ಬಣ, ಇಷ್ಟೊಂದು ಲೆಂತಿ ಕಬ್ಬಣ ನಾವು ಮೇಂಟೈನ್ ಮಾಡೋದು ಕಷ್ಟ, ಎಲ್ಲೆಂದಲ್ಲಿ ಅಂದ್ರೆ ಎತ್ತಿಡೋದು ಕಷ್ಟ ಆಗುತ್ತೆ. ಸೊ ನೀವು ನೋಡ್ಬೋದು ಇಲ್ಲಿ ಹಿಂದೆ ನಾವು ಪೀ ಸ್ಯಾಂಡನ್ನು ಒಂದೇ ಕಡೆ ಡಂಪ್ ಮಾಡಿದ್ವಿ. ನೆಕ್ಸ್ಟ್ ಸುಟ್ಟಿಟ್ಗೆ ಕೂಡ ಒಂದ್ ಕಡೆ ಇದು ಮಾಡಿದೀವಿ. ಹಾಗೆ ಸಿಮೆಂಟ್ ಬ್ಲಾಕ್ಗಳಿದೆ, ಇಲ್ಲಿ ಎಮ್ ಸ್ಯಾಂಡ್ ಒಂದ್ ಕಡೆ ಇದೆ, ಮರಳು ಒಂದ್ ಕಡೆ ಇದೆ. ಥಿಂಕ್ ಇನ್ನೊಂದ್ಸರಿ ಪೇ ಪ್ಲೇ ಮಾಡ್ತೀನಿ, ಅವಾಗ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಇದು ಮನೆಯ ಫ್ರಂಟ್ ಲುಕ್. ಸೊ ಮನೆ ಮುಂದೆ ಫ್ರಂಟ್ ಡ್ರೈನೇಜ್ ವರ್ಕ್ ನಡೀತಾ ಇದೆ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.
ಸೊ ನೋಡಿ, ಈ ಥರ ಮಳೆ ಮನೆ ಅಂತ ಬಂದಾಗ ಈ ಥರದ್ದು ಸಣ್ಣ ಪುಟ್ಟ ನೋಡಿ ಇಲ್ಲಿ ನೋಡ್ಬೋದು ನೀವು. ಇದು ಸೆಂಟ್ರಿಂಗಿಗೆ ಯೂಸ್ ಮಾಡಿರುವಂಥ ಮಳೆ ಮತ್ತು ಸಣ್ಣ ಸಣ್ಣ ಪೀಸುಗಳು. ಇದನ್ನ ನಿಮಗೆ ಸೆಂಟ್ರಿಂಗ್ ಅವರು ವಾಪಸ್ ತೊಗೊಂಡು ಹೋಗಲ್ಲ, ಇದು ಎಲ್ಲೂ ಯೂಸ್ ಆಗಲ್ಲ. ಸೊ ಈ ಥರದ್ದನ್ನ ತುಂಬ ಸರಿ ನೀವು ಓಡಾಡಬೇಕಾದ್ರೆ, ಮನೆ ಸುತ್ತಮುತ್ತ ಓಡಾಡ್ಬೇಕಾದ್ರೆ ಕಾಲಿಗೆ ತಾಗುವಂಥದ್ದು, ಯಾಕಂದ್ರೆ ತುಂಬ ನೈಲ್ ಇರುತ್ತೆ ಇದು. ನಿಮಗೆ ಏನಾದ್ರು ಬಾಡಿ ಒಳಗೆ ಇನ್ಸೈಡ್ ಹೋಯ್ತು ಅಂತಂದ್ರೆ ಸ್ವಲ್ಪ ನಿಮಗೆ ಹಾರ್ಮ್ಫುಲ್ ಆಗಿರುತ್ತೆ. ಸೊ ಹಾಗಾಗಿ ನೀವು ಇದನ್ನ ತುಂಬಾ ಒಂದು ಕಡೆ ನೋಡಿ, ನಾನು ಇಲ್ಲಿ ಸ್ಟೋರ್ ಮಾಡಿದ್ದೀನಿ. ಸೊ ಅವರು ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಹೇಳಿದ್ದೀನಿ. ಸೊ ಇಲ್ಲ ಅಂದ್ರೆ ನಾವು ಒಂದ್ ದಿವಸ ಒಂದು ಲೇಬರ್ಗೆ ಅಥವಾ ನಾವು ಫ್ರೀ ಇದ್ದಾಗ ಇದು ನೈಲ್ ತೆಗೆದು ನಾವು ಒಲೆಗೋ ಅಥವಾ ಇನ್ನೆಲ್ಲಿಗೋ ಯೂಸ್ ಮಾಡೋದಕ್ಕೆ, ರೀಯೂಸ್ ಮಾಡೋದಕ್ಕೆ ರೀಥಿಂಕ್ ಮಾಡಬೇಕು. ಓಕೆ, ಥಿಂಕ್ ಮಾಡಬೇಕಾಗುತ್ತೆ. ಸೊ ಈ ಥರದ್ದೊಂದು ನೀವು ಎಷ್ಟೇ ಮೇಂಟೈನ್ ಮಾಡಿ ತುಂಬ ಕಷ್ಟ ಆಗುತ್ತೆ, ಯಾಕಂದರೆ ಎವ್ರಿ ಡೇ ಲೇಬರ್ಸ್ ಬರ್ತಾ ಇರ್ತಾರೆ. ಸೊ ನೋಡಿ, ಇಲ್ಲೊಂದು ಕಡೆ ನಾವು ಮತ್ತೆ ಡಂಪ್ ಮಾಡಿದ್ವಿ. ಮತ್ತೆ ನೋಡಿ, ಇವೆಲ್ಲ ನಮ್ಮ ಮಳೆ ಬಂದಾಗ ನಾವು ಸಿಮೆಂಟ್ ಚೀಲಗಳು ಎತ್ತಿಡಲ್ಲ, ಸೊ ಅದೆಲ್ಲ ಗ್ರೌಂಡಿಗೆ ಸೇರಿ ಹೋಗ್ಬಿಟ್ಟಿದೆ. ಸೊ ಇನ್ನೊಂದು ದಿವಸ ನಾವು ಕ್ಲೀನ್ ಮಾಡಬೇಕಾಗತ್ತೆ. ತುಂಬ ಕಷ್ಟ ನೋಡಿ, ಅದರಲ್ಲೂ ಬ್ಯಾಕ್ ಸೈಡ್ house ಅಂತೂ ತುಂಬ ಎಲ್ಲೆಂದೆಲ್ಲಿ ಬಿದ್ದಿದೆ. ಸೊ ನಾನು ಎವ್ರಿ ಸಾಟರ್ಡೆ ಸಂಡೇ ಸೊ ಇದಕ್ಕಂತಾನೆ ಟೈಮ್ ಸ್ಪೆಂಡ್ ಮಾಡ್ತೀನಿ, ಆಲ್ಮೋಸ್ಟ್ ಒಂದು ಫೋರ್ ಟು ಫೈವ್ ಅವರ್ಸ್. ನೋಡಿ, ನೀವು ಇಲ್ಲಿ ನಾಯಿಗಳು ನೋಡ್ಬೋದು, ಈ ಮರಳನ್ನೆಲ್ಲ ಯಾವ ಥರ ಕಿತ್ತು ಹಾಕಿದಾವೆ ಅಂತ ಅಂದ್ಬಿಟ್ಟು. ಸೊ ಅವಕ್ಕೆ ನಾವು ಒನ್ ಟೈಮ್ ಬೆರೆಸ್ಬೋದು, ಮತ್ತೆ ಕಷ್ಟ ಆಗುತ್ತೆ. ಸೊ ಇದು ನಾವು ಪೀಸ್ ಆ್ಯಂಡ್ ನೆಕ್ಸ್ಟ್ ಗಾರೆಗೆ ಬೇಕಾಗಿದೆ, ಪ್ಲಾಸ್ಟಿಂಗಿಗೆ ಬೇಕಾಗಿದೆ ಅಂತ ತಂದು ಹಾಕಿದ್ವಿ. ಆಲ್ರೆಡಿ ನೋಡಿ, ದನಗಳು ಅಥವಾ ನಾಯಿಗಳು ಮೇಲ್ಗಡೆ ಅಪ್ ಟು ಟಾಪ್ ತನಕ ಹೋಗಿದ್ದಾವೆ ನೋಡಿದೆ. ಇದು ರಾಡ್ಗಳು ನಮ್ಗೆ ಏನಿದೆ ಕನ್ ಸೆಂಟ್ರಿಂಗ್ ಬೇಕಾಗಿರುವಂಥ ರಾಡ್ಗಳು ಎಲ್ಲೆಂದೆಲ್ಲಿ ಬಿದ್ದಿದೆ. ಹಾಗೆ ನಮಗೆ ಸ್ಮಾಲ್ ಜಲ್ಲಿ ಏನಿದೆ, ಸೊ ಅದು ಕೂಡ ಅಂದರೆ ಕ್ಲೀನಾಗಿ ಮೇಂಟೈನ್ ಮಾಡೋದು, ಒಂದು ರಾಶಿಯಾಗಿ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ. ರಾಶಿ ಮಾಡಿದ್ರೂ ಇಮಿಡಿಯೇಟಾಗಿ ದನನೋ ಅಥವಾ ನಿಮಗೆ ನಾಯಿನೋ ಇನ್ನೇನೋ ಬರುತ್ತೆ, ಅಥವಾ ಲೇಬರ್ಗಳೇ ಬೇಕಾದಾಗ ಯೂಸ್ ಮಾಡ್ತಾರೆ, ಅದನ್ನು ತುಂಬ ಅಗಲವಾಗಿ ಬಿಡ್ಸಿಟ್ಬಿಡ್ತಾರೆ. ಸೊ ಈ ಥರದ್ದು. ನೆಕ್ಸ್ಟ್ ನೋಡಿ, ಸಿಮೆಂಟ್ ಶೆಡ್, ಅಂದರೆ ಒಂದು ಶೆಡ್ ಏನಿದೆ ಅಲ್ಲಿ ಸಿಮೆಂಟ್ ಹಾಗೆ ಎಲ್ಲ ಐಟಮ್ ಯದ್ವಾ ತದ್ವಾ ಬಿದ್ದಿದೆ. ಸೊ ಆದಷ್ಟು ವೀಕ್ಲಿ ಒನ್ಸ್ ಕ್ಲೀನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಹ್ಮ್ ಆದರೂ ತುಂಬ ಕಷ್ಟ ಆಗ್ಬಿಡುತ್ತೆ. ಸೊ I think ತುಂಬ ಇಟ್ಕೊಳ್ಳೋದಕ್ಕೆ ನಿಮ್ಗೆ ಗೊತ್ತಾಗುತ್ತೆ, ನಾನು ಮುಂದೆ ಬರ್ತಾ ಬರ್ತಾ ವಿಡಿಯೋ ತೋರಿಸ್ತೀನಿ. ಸೊ ಯಾವ ಥರ ನಾನು ವೇಸ್ಟೇಜನ್ನ ಒಂದು ಕಡೆ ಶ ರಾಶಿ ಹಾಕ್ತಾ ಇದ್ದೀನಿ, ಅದನ್ನು ಅಂದರೆ ಬೆಂಕಿ ಹಾಕಿ ಸುಡ್ತಾ ಇದ್ದೀನಿ. ನಮ್ಮಲ್ಲಿ ಇಲ್ಲಿ ಕಲೆಕ್ಟ್ ಮಾಡೋದು ತುಂಬ ಕಷ್ಟ ಆಗ್ಬಿಡುತ್ತೆ. ಸೊ ನಮಗೆ ಸುಡೋದೊಂದೇ ನೋಡಿ, ಇದು ಮನೆ ಫ್ರಂಟು. ಸೊ ಇದು ಇಲ್ಲಿ ಫಿಲ್ ಮಾಡಬೇಕು. ಸೊ ಹಾಗಾಗಿ ಒಂದಷ್ಟು ತುಂಬಿಕೊಂಡಿದ್ದೀನಿ. ಸೊ ಇದು inside house. So inside house ಅಂತ ಏನು ವೇಸ್ಟೇಜ್ ಏನಿಲ್ಲ, ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಸೊ ಸಿಮೆಂಟ್ ವೇಸ್ಟ್ ಮಾತ್ರ ಇದೆ. ಸೊ ಇಲ್ಲೂ ಕೂಡ ಎರ್ರಾ ಬೇರೆ ಸಿಮೆಂಟ್ ವೇಸ್ಟ್ಗಳನ್ನ ನಾನು ಇಲ್ಲಿ ಒಂದು ಕಡೆ ಶಾರ್ಪ್ ಇದು ಮಾಡಿದ್ದೀನಿ, ಅಂದರೆ ರಾಶಿ ಹಾಕಿದ್ದೀನಿ. ನೀವು ಇಲ್ಲಿ ನೋಡ್ಬೋದು. ಸೊ ಯದ್ವಾ ತದ್ವಾ ಎಲ್ಲೋ ಯೂಸಕ್ಕಾಗಲ್ಲ, ಇದನ್ನ ರೋಡಿಗೋ ಅಥವಾ ಇನ್ಯಾವುದಕ್ಕೋ ನಾನು ಯೂಸ್ ಮಾಡಬೇಕು. ಎಲ್ಲಿ ಮಣ್ಣು ತುಂಬ ಪಸೆ ಇದೆ ಅಂತಲ್ಲಿ ಯೂಸ್ ಮಾಡಬೇಕು. ಹಾಗೆ ಒಂದು ಕಡೆ ರಾಶಿ ಹಾಕ್ಕೊಂಡಿದ್ದೀನಿ.
ನೋಡಿ, ಇಲ್ಲೊಂದು ಇಂಪಾರ್ಟೆಂಟ್ ನಿಮಗೆ. ಸೊ ಲೇಬರ್ಸ್ ಏನು ಗುಟ್ಕ ತಿಂತಾರೆ, ಗುಟ್ಕ ಅಥವಾ ನಿಮ್ಗೆ ತೋರಿಸ್ತೀನಿ ನೋಡಿ. ಈ ಲೇಬರ್ಸ್ ಏನು ಗುಟ್ಕ ಅಥವಾ ಏನು ಐಸ್ ಕ್ರೀಮು ಅಥವಾ ಬೇರೆ ಬೇರೆ ಏನು ಇದು ಮಾಡ್ತಾರೆ. ಸೊ ಇಲ್ಲೊಂದು ಬ್ಯಾಗ್ ಇದು ಮಾಡಿದ್ದೀನಿ, ಇಲ್ಲಿಗೆ ಆದಷ್ಟು ವೇಸ್ಟ್ಗಳನ್ನ ಹಾಕಿ. ಸೊ ಎಲ್ಲೆಂದಲ್ಲಿ ಎಸಿಬೇಡಿ, ಚಾಕ್ಲೇಟ್ ಸಿಪ್ಪೆಗಳು ಅಥವಾ ಮಧು ಪ್ಯಾಕು ಅಥವಾ ನಿಮ್ಗೆ ವಿಮಲ್ ಪ್ಯಾಕ್ಗಳು ಇದೇನಿದೆ ಎಲ್ಲೆಂದಲ್ಲಿ ತಮ್ಮ ತಿಂದ ತಿಂಡಿ ತಿಂದ ಕವರ್ಗಳು, ಪಾರ್ಸೆಲ್ ಬರುವಂಥ ಕವರು, ಇದೆಲ್ಲದನ್ನು ಆದಷ್ಟು ಚೀಲದಲ್ಲಿ ಹಾಕಿ ಅಂತ ಹೇಳಿದ್ದೀನಿ. ಸೊ ಈ ಥರ ಸಿಂಪಲ್ ಸಿಂಪಲ್ ಟ್ರಿಕ್ಸನ್ನು ನೀವು ಫಾಲೋ ಮಾಡಿದಾಗ ನಿಮ್ಮ ಮನೆ ಸುತ್ತಮುತ್ತ ಕ್ಲೀನಾಗಿರುತ್ತೆ. ಸೊ ಇಲ್ಲಿ ನೋಡಿ, ನೀವು ಆಲ್ಮೋಸ್ಟ್ ಒಂದೇ ಕಡೆ ನಾನು ವೇಸ್ಟೇಜನ್ನು ಡಂಪ್ ಮಾಡ್ತಾಯಿದ್ದೀನಿ ಒಂದೇ ಏರಿಯಾದಲ್ಲಿ. ಸೊ ವೀಕ್ಲಿ ಒನ್ಸ್ ಅದನ್ನು ಬೆಂಕಿ ಹಾಕಿ ಸುಡೋ ಮುಖಾಂತರ ಕ್ಲಿಯರ್ ಮಾಡ್ತಾಯಿದ್ದೀನಿ. ಬೆಂಕಿ ಹೌದು, ಬೆಂಕಿ ಹಾಕಿ ಸುಟ್ಟಾಗ ಎನ್ವೈರ್ಮೆಂಟಿಗೆ ಹಾರ್ಮ್ಫುಲ್ಲೇ ಪ್ಲಾಸ್ಟಿಕಲ್ಲಿ, ಬಟ್ ಎದ್ದೇ ಎಲ್ಲ ಇದನ್ನು ಕಲೆಕ್ಟ್ ಮಾಡೋದು ತುಂಬ, ನಮಗೆ ಡಿಸ್ಪೋಸ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಎಲ್ಲೋ ಅನ್ನೋನ್ ಪರ್ಸನ್ ಅನ್ನೋನ್ ಏರಿಯಾಗೆ ನಾವು ಹೋಗಿ ಡಂಪ್ ಮಾಡೋದು ನಮಗೆ ಕರೆಕ್ಟ್ ಕಾಣೋದಿಲ್ಲ. ಸೊ ಹಾಗಾಗಿ ನಾನು ಇಲ್ಲಿ ಏನಿದೆ ಮರದ ತುಂಡುಗಳಾಗಿರ್ಬೋದು, ಪ್ಲಾಸ್ಟಿಕ್ಕು, ಪೇಪರು ಎಲ್ಲವುದನ್ನು ಒಂದೇ ಕಡೆ ಹಾಕ್ಬಿಟ್ಟು ಸೊ ಇದನ್ನು ನಾನು ಬೆಂಕಿ ಹಾಕಿ ಸುಟ್ಟಾಕ್ತಾ ಇದ್ದೀನಿ. ಸೊ ಯಾಕೆಂದರೆ ಮನೆ ಸುತ್ತ ಬಿದ್ದಾಗ ಅದು ತುಂಬ ವರ್ಸ್ಟಾಗಿ ಕಾಣುತ್ತೆ. ಸೊ ಹಾಗಾಗಿ ಒಂದೇ ಏರಿಯಾದಲ್ಲಿ ನಾನು ಡಂಪ್ ಮಾಡಿ ಬೆಂಕಿ ಹಾಕಿ ಸುಡ್ತಾ ಇದ್ದೀನಿ. ತುಂಬ ಜನಕ್ಕೆ ಡೌಟ್ ಬರ್ಬೋದು, ನೀವು ಕಸದ ಗಾಡಿ ಕೊಡ್ಬೋದಲ್ಲ ಅಂತ. ಬಟ್ ಕಷ್ಟ ಇಲ್ಲಿ ಪ್ರಾಕ್ಟಿಕಲಿ ತೊಗೊಂಡು ಹೋಗಲ್ಲ. ಯಾಕಂದರೆ ಸೊ ಡ್ರೈ ವೇಸ್ಟ್ ಆದ್ರೂ ಇದು ಸಪ್ರೇಟ್ ಸಪ್ರೇಟು. ಯಾಕಂದರೆ ನಾವು ಅಡಿಷ್ನಲ್ಲು, ಸೊ ಅವರಿಗೂ ಕಷ್ಟ ನಾವು ಹೇಳೋದು, ತುಂಬ ಪ್ರೆಷರ್ ಹಾಕಿ ಕಳಿಸ್ಬೇಕಾಗತ್ತೆ, ಕಷ್ಟ. ಆಲ್ಮೋಸ್ಟ್ ತೊಗೊಂಡು ಹೋಗಲ್ಲ ಅವರು. ಸೊ ಇದೆಲ್ಲ ಪ್ಲಾಸ್ಟಿಂಗ್ ನಡೀತಾ ಇದೆ, ಹಾಗಾಗಿ ಒಂದಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಸೊ ನೀವು ನೋಡ್ಬೋದು ಕಂಪ್ಲೀಟಾಗಿ ಇನ್ಸೈಡ್ house ಅಂತ ಏನಿಲ್ಲ, ಇವೆಲ್ಲ ಯೂಸ್ಫುಲ್ ಇನ್ಫಾರ್ಮೇಷನ್, ಯೂಸ್ಫುಲ್ ಮೆಟೀರಿಯಲ್ ಇವೆಲ್ಲ, ಮೆಶ್ಗಳಾಗಿರ್ಬೋದು ಇವೆಲ್ಲ. ಓಕೆ, I think ಮನೆ ಸುತ್ತಮುತ್ತ ನಾವು ಯಾವ ಥರ ಒಂದು ಒಂದು ಒಳ್ಳೆ ಏನು ಹೇಳ್ತಾರೆ ಸ್ವಚ್ಛತೆಯನ್ನು ಕಾಪಾಡ್ಕೊಂಡಿದ್ವಿ ಅಂತ ಗೊತ್ತಾಗುತ್ತೆ. ಬ್ಯಾಕ್ ಸೈಡ್ house ಸ್ವಲ್ಪ ವೇಸ್ಟ್ ಡಂಪ್ ಆಗಿದೆ. ಸೊ ಅದನ್ನು ಈ ಪ್ರೆಸೆಂಟ್ ಈಗ ನಾನು ಏನು ವಾಯ್ಸ್ ರೆಕಾರ್ಡ್ ಮಾಡೋ ಟೈಮಲ್ಲಿ ಕಂಪ್ಲೀಟ್ ಕ್ಲಿಯರ್ ಮಾಡಿದ್ದೀನಿ. ಯಾಕಂದರೆ ಮೊನ್ನೆ last Sunday and Saturday two days holiday ಇತ್ತು. ಸೊ ಆಲ್ಮೋಸ್ಟು ಸ್ವಚ್ಛತೆಗೆ ಅಂತಲೇ ಎರಡು ದಿವಸ ಮೀಸಲಿಟ್ಟಿದ್ದೆ. ಸೊ ಆಲ್ಮೋಸ್ಟು ಒಂದು ಲೇಬರ್ ವಿತ್ ನಾನು ಕೂಡ ಇಬ್ಬರು ಡೇ ಫುಲ್ ವರ್ಕ್ ಮಾಡಿ ಕಂಪ್ಲೀಟ್ ಕ್ಲೀನ್ ಮಾಡಿದ್ವಿ. ಆ ವಿಡಿಯೋನ ನಿಮಗೆ ನೆಕ್ಸ್ಟ್ ಇದರಲ್ಲಿ ಅಪ್ಲೋಡ್ ಮಾಡ್ತೀನಿ. ಓಕೆ, I think ಇದು ಅಂಥ ಯೂಸ್ಫುಲ್ ಇನ್ಫಾರ್ಮೇಷನ್ ಅಲ್ಲದೇ ಇದ್ರು ಮೇ ಬಿ ನಿಮಗೂ ಒಂಚೂರು ಇದ್ರ ಬಗ್ಗೆ ಅವೇರ್ನೆಸ್ ಬರುತ್ತೆ ಅಂತ ಅಂದ್ಕೊಳ್ತೀನಿ ಒಂದು ಮನೆ ಕಟ್ಟಬೇಕಾದ್ರೆ. ಓಕೆ, thank you ಸ್ನೇಹಿತರೆ, ಬಾಯ್ ಬಾಯ್.